ಓಂ ಅಜ್ಞಾನತಿಮಿರಾಂಧಸ್ಯ ಜ್ಞಾನಾಂಜನಶಲಾಕಯಾ ಚಕ್ಷುರುನ್ಮಿಲಿತಂ ಯೇನ ತಸ್ಮೈ ಶ್ರೀ ಗುರುವೇ ನಮಃ. ನಮೋ ಓಂ ವಿಷ್ಣುಪಾದಾಯ ಕೃಷ್ಣ ಪ್ರೇಷ್ಠಾಯ ಭೂತಲೆ ಶ್ರೀಮತೆ ಭಕ್ತಿ ವೇದಾಂತ ಸ್ವಾಮಿನಿತಿ ನಾಮಿನೆ. ನಮಸ್ತೆ ಸರಸ್ವತಿ ದೇವೇ ಗೌರವಾಣಿ ಪ್ರಚಾರಿಣೆ ನಿರ್ವಿಶೇಷ ಶೂನ್ಯವಾದಿ ಪಾಶ್ಚಾತ್ಯ ದೇಶತಾರಿಣಿ. ಜಯ ಶ್ರೀ ಕೃಷ್ಣ ಚೈತನ್ಯ ಪ್ರಭು ನಿತ್ಯಾನಂದ ಶ್ರೀ ಅದ್ವೈತ ಗದಾಧರ ಶ್ರೀವಾಸಾದಿ ಗೌರಭಕ್ತವೃಂದ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ. ಹರೇ ಕೃಷ್ಣ. ಎಲ್ಲರಿಗೂ ಆತ್ಮೀಯ ಸ್ವಾಗತ. ಭಗವದ್ಗೀತಾ ಯಥಾರೂಪ ಅಧ್ಯಾಯ ಹನ್ನೊಂದು ಶ್ಲೋಕ ಹದಿನಾರು. ಅನೇಕ ಬಾಹು ಉದರಾವಕ್ತ್ರ ನೇತ್ರಂ ಪಶ್ಯಾಮಿ ತ್ವಾಂ ಸರ್ವತೋ ಅನಂತರೂಪಂ ನ ಅಂತಂ ನ ಮಧ್ಯಂ ನ ಪುನಃ ತವಾದಿಂ ಪಶ್ಯಾಮಿ ವಿಶ್ವೇಶ್ವರ vishvaroopa. ಅನುವಾದ: ವಿಶ್ವೇಶ್ವರನೇ, ವಿಶ್ವರೂಪನೇ, ನಿನ್ನ ದೇಹದಲ್ಲಿ ನಾನು ಎಲ್ಲೆಲ್ಲೂ ಅಮಿತವಾಗಿ ವಿಸ್ತಾರಗೊಂಡ ಅನೇಕಾನೇಕ ತೋಳುಗಳನ್ನು, ಉದರಗಳನ್ನು, ಬಾಯಿಗಳನ್ನು ಮತ್ತು ಕಣ್ಣುಗಳನ್ನು ಕಾಣುತ್ತಿದ್ದೇನೆ. ನಿನ್ನಲ್ಲಿ ಆದಿಯನ್ನಾಗಲಿ ಮಧ್ಯವನ್ನಾಗಲಿ ಮತ್ತು ಅಂತ್ಯವನ್ನಾಗಲಿ ಕಾಣಲಾರೆನು. ಭಾವಾರ್ಥ: ಕೃಷ್ಣನು ದೇವೋತ್ತಮ ಪರಮಪುರುಷ ಮತ್ತು ಅಮಿತನಾದವನು. ಆದುದರಿಂದ ಅವನ ಮೂಲಕ ಎಲ್ಲವನ್ನೂ ಕಾಣಲು ಸಾಧ್ಯವಾಯಿತು. ಇಲ್ಲಿಗೆ ಭಾವಾರ್ಥ ಮುಕ್ತಾಯ ಆಗತ್ತೆ. ಪ್ರಭುಪಾದರು ಕೇವಲ ಎರಡು ಸಾಲಲ್ಲಿ ಭಾವಾರ್ಥನ ಕೊಟ್ಟಿದ್ದಾರೆ. ಅನುವಾದದಲ್ಲಿ, ವಿಶ್ವೇಶ್ವರನೇ, ವಿಶ್ವರೂಪನೇ, ನಿನ್ನ ದೇಹದಲ್ಲಿ ನಾನು ಎಲ್ಲೆಲ್ಲೂ ಅಮಿತವಾಗಿ ವಿಸ್ತಾರಗೊಂಡ ಅನೇಕ ಅನೇಕ, ಅಂದರೆ ಕೇವಲ ಒಂದು ಮುಖನ ನೋಡ್ತಾ ಇಲ್ಲ ಅರ್ಜುನ, ಒಂದು ತೋಳನ್ನ, ಅಂದರೆ ಒಂದು ಭುಜ ಆಗಲಿ, ಉದರ ಆಗಲಿ, ಅಂದರೆ ಹೊಟ್ಟೆ ಆಗಲಿ, ಅಥವಾ ಬಾಯಿ ಆಗಲಿ, ಅಥವಾ ಕಣ್ಣಾಗಲಿ, ಅನೇಕ ಅನೇಕ ಅಂದರೆ ಸಾಕಷ್ಟು ಕಣ್ಣುಗಳು, ಸಾಕಷ್ಟು ಉದರಗಳು ಅಥವಾ ಸಾಕಷ್ಟು ತೋಳುಗಳು, ಇದನ್ನೆಲ್ಲ ನೋಡ್ಲಿಕ್ಕೆ ಅದರಲ್ಲೂ ಮುಖ್ಯವಾಗಿ ಆದಿ ಅಂದ್ರೆ ಏನು, ಎಲ್ಲಿಂದ ಪ್ರಾರಂಭ ಆಯಿತು, ಮಧ್ಯ ಎಲ್ಲಿದೆ, ಮುಕ್ತಾಯ ಎಲ್ಲಿದೆ, ಅಂದ್ರೆ ಕೊನೆ ಎಲ್ಲಿದೆ. ನಾವು ಯಾರನ್ನಾದ್ರು ನೋಡಿದ್ರೆ ಅಥವಾ ಯಾವ್ದಾದ್ರು ಒಂದು ದೊಡ್ಡ ಕಟ್ಟಡವನ್ನ ನೋಡಿದಾಗ ನಮಗೊಂದು ರೀತಿ ಆಶ್ಚರ್ಯ ಆಗುತ್ತೆ, ಎಷ್ಟು ಚೆನ್ನಾಗಿ ಕಟ್ಟಿದ್ದಾರೆ ಅಂತ. ಅಥವಾ ನಾವು ದೊಡ್ಡ ಆಲದ ಮರದ ಹತ್ರ ಹೋದಾಗ ನಾವು ದೊಡ್ಡ ಆಲದ ಮರ ನೋಡಿದಾಗ ಎಲ್ಲಿಂದ ಪ್ರಾರಂಭ ಆಯಿತು, ಬೇರುಗಳು ಎಲ್ಲಿದೆ, ಎಷ್ಟೊಂದು ಅಗಲವಾಗಿದೆಯಲ್ಲ ಇದು, ಈ ರೆಂಬೆಗಳು ಯಾವ ಕಡೆ ಹೋಗಿದೆ, ಯಾ ಹೇಗೆ ಇದನ್ನು ಅಳತೆ ಮಾಡೋದು ಅಂತ ನಮ್ಗೆ ಆಶ್ಚರ್ಯ ಆಗುತ್ತೆ. ಕೇವಲ ಒಂದು ದೊಡ್ಡದ ಆಲದ ಮರ, ನೋಡಿದಾಗ. ಆದ್ರೆ ಇಲ್ಲಿ ಅರ್ಜುನ ನೋಡ್ತಾ ಇದ್ದಾನೆ, ಭಗವಂತನನ್ನ vishvaroopa ನ ನೋಡ್ತಾ ಇದ್ದಾನೆ. ಅದರಲ್ಲಿ ಎಷ್ಟು ಅಮಿತಾನ, ಅದರಲ್ಲೂ ಮುಖ್ಯವಾಗಿ ಅನೇಕ ಅನೇಕ ತೋಳುಗಳನ್ನ, ಅದರಲ್ಲೂ ಏನು ಕೈಗಳು, ಎಷ್ಟೊಂದು ಕೈಗಳನ್ನು ನೋಡ್ತಾ ಇದ್ದಾನೆ, ಎಷ್ಟೊಂದು ಬಾಯಿಗಳನ್ನ ನೋಡ್ತಾ ಇದ್ದಾನೆ, ಎಷ್ಟೊಂದು ಉದರಗಳನ್ನ ನೋಡ್ತಾ ಇದ್ದಾನೆ, ಎಷ್ಟೊಂದು ಕಣ್ಣನ್ನ ನೋಡ್ತಾ ಇರ್ಬೇಕಾದ್ರೆ ಅದರಲ್ಲೂ ಮುಖ್ಯವಾಗಿ ಎಲ್ಲಕ್ಕಿಂತ ಮುಖ್ಯವಾಗಿ ಎಲ್ಲಿಂದ ಪ್ರಾರಂಭ ಆಗಿತ್ತು ಇದು ಅಂದ್ರೆ ಆದಿಯಲ್ಲಿ, ಮಧ್ಯ ಎಲ್ಲಿ, ಮತ್ತೆ ಅಂತ್ಯ ಎಲ್ಲಿ, ಅದನ್ನ ಕಂಡುಹಿಡಿಯೋದಕ್ಕೆ ಕಷ್ಟ ಆಗ್ತಾ ಇದೆ. ಅಂದ್ರೆ ಅರ್ಜುನನಿಗೆ ಅದನ್ನ ನೋಡಿ ಅದನ್ನ ಅನುಭವಿಸೋದಕ್ಕೆ ಅಥವಾ ಅದನ್ನ ಅರ್ಥ ಮಾಡ್ಕೊಳ್ಳಿಕ್ಕೆ ಅಥವಾ ಅದನ್ನ ವರ್ಣನೆ ಮಾಡೋದಕ್ಕೂ ಆಗ್ತಾ ಇಲ್ಲ. ಆ ರೀತಿ ಇರ್ತಕ್ಕಂಥ vishvaroopa ಭಗವಂತ ಯಾತಕ್ಕೆ ಅರ್ಜುನನಿಗೆ ತೋರಿಸ್ತಾ ಇದ್ದಾನೆ ಅಂದ್ರೆ ಭಗವಂತ ಅಂದ್ರೆ ಯಾರು ಅಂತ ತಿಳ್ಕೋಬೇಕು. ಅಂದ್ರೆ ಭಗವಂತ ಏನ್ ಬೇಕಾದ್ರೆ ಮಾಡ್ತಾನೆ, ಏನ್ ಬೇಕಾದ್ರೆ ತೋರಿಸ್ತಾನೆ. ಅದರಲ್ಲಿ ಅದರಲ್ಲೂ ಈ ಇತ್ತೀಚಿನ ದಿನಗಳಲ್ಲಿ ನಾವು ಮೊದಲೇ ಚರ್ಚೆ ಮಾಡಿದಾಗಲೇ ಈ ಕಲಿಯುಗದಲ್ಲಿ ಸಾಕಷ್ಟು ಜನ ನಾವೇ ಭಗವಂತ, ನಾನೇ ವಿಷ್ಣು, ನಾನೇ ವಾಸುದೇವ, ನಾನೇ ಭಗವಂತನ ಅಂಶ, ನಾನು ನನಗೆ ಸಾಕಷ್ಟು ವಿದ್ಯೆಯನ್ನು ನಾನು ಕಲ್ತಿದ್ದೀನಿ, ಆ ವಿದ್ಯೆಯಿಂದ ನಾನು ಭಗವಂತ ಆಗಿದ್ದೀನಿ ಅಂತೆಲ್ಲ ಹೇಳ್ತಾರೆ. ಆದರೆ ಅದೆಲ್ಲ ಸುಳ್ಳು. ಭಗವಂತ ಯಾರು ಆಗೋಕ್ಕೆ ಸಾಧ್ಯ ಇಲ್ಲ. ಅವರು ವಿದ್ಯೆಯಿಂದ ಅಥವಾ ಯೋಗದಿಂದ ಅಥವಾ ಇನ್ನೇನೋ ಸಾಧನೆ ಮಾಡಿ ಯಾರು ಭಗವಂತ ಆಗೋದಕ್ಕೆ ಸಾಧ್ಯನೇ ಇಲ್ಲ. ಭಗವಂತ ಯಾವಾಗಲೂ ಭಗವಂತನೇ ಆಗಿರ್ತಾನೆ. ಆದರೆ ನಾವು ಭಗವಂತ ಅಂಶ ಆಗಿರ್ತಕ್ಕಂಥ ನಾವು ಭಗವಂತನಲ್ಲಿರ್ತಕ್ಕಂಥ ಕೆಲವು ಕ್ವಾಲಿಟೀಸ್ ಅಂದ್ರೆ ಕೆಲವು ಗುಣಗಳು ನಮ್ಮಲ್ಲಿ ಕೂಡ ಇರತ್ತೆ. ಅದು ಈಗ ಮರೆಯಾಗಿರತ್ತೆ. ಅದನ್ನ ವ್ಯಕ್ತಪಡಿಸಿದಾಗ ಭಗವಂತನ ತರನೇ, ಅಂದ್ರೆ ಭಗವಂತನ ತರನೇ ನಾವು ಕೂಡ ಸ್ವಲ್ಪ ಕೆಲಸ ಮಾಡ್ಬೋದು. ಆದರೆ ಪೂರ್ತಿಯಾಗಿ ನಮ್ಮ ಕೈಲಿ ಮಾಡೋಕ್ಕಾಗೋದಿಲ್ಲ. ಅದಕ್ಕೆ ಉದಾಹರಣೆ ನಾವು ಸಾಕಷ್ಟು ಬಾರಿ ಹೇಳ್ತೀವಿ, ಸಮುದ್ರದಲ್ಲಿ ಇರ್ತಕ್ಕಂಥ ನೀರು ಒಂದು ಹನಿ ನೀರನ್ನ ತಗೊಂಡ್ರ ತಗೊಂಡ್ರು ಕೂಡ ಅದರಲ್ಲಿ ಉಪ್ಪಿನಾಂಶ ಇರತ್ತೆ ಅಂತ. ಆದರೆ ಸಮುದ್ರದ ಗಾತ್ರಕ್ಕೂ ಒಂದು ಹನಿ ನೀರಿಗೂ ಬಹಳಷ್ಟು ವ್ಯತ್ಯಾಸ ಇರತ್ತೆ. ಅದೇ ರೀತಿ ಇಲ್ಲಿ ಅರ್ಜುನನ್ಗೆ ಆಗ್ತಕ್ಕಂಥ ಒಂದು ರೀತಿ ಆನಂದ ಇರ್ಬೋದು, ಅಥವಾ ಆಶ್ಚರ್ಯ ಇರ್ಬೋದು, ಅಥವಾ ಒಂದು ರೀತಿ ಬೆರಗುಗೊಳಿಸುವಂಥ ಸನ್ನಿವೇಶನ ಭಗವಂತ ತೋರಿಸ್ತಾ ಇದ್ದಾನೆ. ಅಂದ್ರೆ ಭಗವಂತ ಯಾವಾಗ ಏನ್ ಬೇಕಾದ್ರೆ ಯಾರಿಗೆ, ಅದರಲ್ಲೂ ಮುಖ್ಯವಾಗಿ ಭಗವಂತನ ಭಕ್ತರಿಗೆ, ಭಗವಂತನ ಶುದ್ಧ ಭಕ್ತರು ಏನೆಲ್ಲ ಕೇಳ್ತಾರೆ ಅದನ್ನೆಲ್ಲ ತೋರ್ಸೋದಕ್ಕೆ ಭಗವಂತ ಸಿದ್ಧನಾಗಿರ್ತಾನೆ. ಅಂದ್ರೆ ಭಗವಂತನ ಉದ್ದೇಶ ಏನಪ್ಪಾ ಅಂದ್ರೆ ತನ್ನ ಭಕ್ತರಿಗೆ, ಅದು ಪ್ರಿಯವಾದ ಭಕ್ತರಿಗೆ ಅವರು ಏನನ್ನ ಬಯಸ್ತಾರೆ ಅದನ್ನ ಈಡೇರಿಸೋದ್ರಲ್ಲಿ ಭಗವಂತನಿಗೆ ತುಂಬಾ ಇಷ್ಟ ಅಂತೆ. ಅಂದ್ರೆ ಭಗವಂತನ ಸೇವೆ ಮಾಡೋದಕ್ಕೆ ಪ್ರತಿಯೊಬ್ಬರು ಕಾತರದಿಂದ ಕಾಯ್ತಾ ಇರ್ತಾರೆ. ಅಂದ್ರೆ ಭಗವಂತನ ಭಕ್ತರೆಲ್ಲ ಏನ್ ಮಾಡ್ತಾ ಇರ್ತಾರೆ ಅಂದ್ರೆ ಭಗವಂತನಿಗೆ ಒಂದು ಸಣ್ಣ ಸೇವೆ ಸಿಕ್ಕಿದ್ರು ಸಾಕು, ಅವಕಾಶಕ್ಕೋಸ್ಕರ ಕಾಯ್ತಾ ಇರ್ತಾರೆ. ಅದೇ ರೀತಿ ಭಗವಂತ ಕೂಡ ತನ್ನ ಭಕ್ತರಿಗೆ ಏನಾದರೂ ಸೇವೆ ಮಾಡಬೇಕು ಅಂತ ಭಗವಂತ ಕೂಡ ಕಾಯ್ತಾ ಇರ್ತಾನಂತೆ. ಇಲ್ಲಿ ಅರ್ಜುನ ಭಗವಂತನಿಗೆ ಒಂದು ರೀತಿ ಅವಕಾಶ ಕೊಡ್ತಾ ಇದ್ದಾನೆ. ಒಂದು ರೀತಿಯಲ್ಲಿ ಅರ್ಜುನನಿಗೆ ಸಾರಥಿಯಾಗಿದ್ದಾನೆ. ನಂತರ ಅರ್ಜುನ ಕೇಳ್ತಕ್ಕಂಥ ಪ್ರಶ್ನೆಗಳಿಗೆ ಉತ್ತರ ಕೊಡ್ತಾ ಇದ್ದಾನೆ. ನಂತರ ಈ ಅಧ್ಯಾಯದಲ್ಲಿ ಭಗವಂತ vishvaroopa ನ ತೋರಿಸುವಂತ ಅರ್ಜುನನಿಗೋಸ್ಕರ, ಅಂದ್ರೆ ಅರ್ಜುನ ಕೇಳಿದ್ದ ಒಂದು ಕಾರಣಕ್ಕೆ vishvaroopa ದರ್ಶನ ಕೂಡ ಮಾಡಿಸ್ತಾ ಇದ್ದಾನೆ. ಅಂದ್ರೆ ಭಗವಂತ ಕೂಡ ತನ್ನ ಭಕ್ತರಿಗೆ, ಅಂದ್ರೆ ಅವರ ಅನುಕೂಲಕ್ಕೆ ಅಥವಾ ಅವ್ರ ಅವ್ರಿಗೋಸ್ಕರ ಅವರ ಅವ್ರಿಗೆ ಸಂತೋಷ ಆಗೋ ರೀತಿಯಲ್ಲಿ ಏನೆಲ್ಲ ವಿಧ ವಿಧವಾದಂಥ ಸಹಾಯ ಮಾಡ್ತಾನೆ ಅನ್ನೋದನ್ನ ನಾವು ಈ ಭಾಗದಲ್ಲಿ ನೋಡ್ಬೋದು. ಅಂದರೆ ಪ್ರತಿಯೊಬ್ಬರು ಭಗವಂತನಿಗೋಸ್ಕರ ಸೇವೆ ಮಾಡೋದಕ್ಕೆ ರೆಡಿ ಇರ್ತಾರೆ. ಆದರೆ ಭಗವಂತ ಕೂಡ ಅದೇ ರೀತಿಯಲ್ಲಿ ತನ್ನ ಭಕ್ತರಿಗೆ ಸಹಾಯ ಮಾಡೋದಕ್ಕೆ ಕಾತರನಾಗಿರ್ತಾನೆ ಅಂದ್ಬಿಟ್ಟು ನಾವು ಶ್ರೀಮದ್ ಭಾಗವತದಿಂದ ನಾವು ತಿಳ್ಕೊಳ್ತೀವಿ. ಅದೇ ರೀತಿ ನಾವು ಯಾವಾಗ ಭಗವಂತನ ಸೇವೆ ಮಾಡೋದಕ್ಕೆ ಶುರು ಮಾಡ್ತೀವಿ, ಆಗ ನಿಜವಾದ ಸಂತೋಷ, ನಿಜವಾದ ತೃಪ್ತಿ ಸಿಗತ್ತೆ ಅಂತ ಹೇಳೋದು ಇಲ್ಲಿ ಮುಖ್ಯವಾದ ವಿಷಯ. ಯಾತಕ್ಕೆ ಭಗವಂತನ ದೇವಾಲಯಗಳಲ್ಲಿ ಭಗವಂತನ ಸೇವೆ ಮಾಡ್ತಕ್ಕಂಥ ಸೇವಕರು ಎಷ್ಟು ಸಂತೋಷವಾಗಿ, ಎಷ್ಟು ಆನಂದವಾಗಿರ್ತಾರೆ ಅಂದರೆ ಅದು ನಮ್ಮ ನಿಜವಾದ ಸನಾತನ ಧರ್ಮ ಆಗತ್ತೆ. ಈ ಧರ್ಮ ಅಂದರೆ ಏನು ಅಂತ ನಾವು ಸಾಕಷ್ಟು ಬಾರಿ ಹೇಳ್ತೀವಿ. ಧರ್ಮ ಅಂದರೆ ಏನಪ್ಪ ಅಂದರೆ ಭಗವಂತನು ನಮಗಿರ್ತಕ್ಕಂಥ ಧರ್ಮ ಅಂದರೆ ಏನು, ಸೇವೆ ಮಾಡೋದು ಏನಂತ ಹೇಳ್ತೀವಿ ಅಂದರೆ ಭಗವಂತ ಯಜಮಾನ, ನಾನು ಭಗವಂತನ ಸೇವಕ. ಸೇವಕ ಯಾವಾಗಲೂ ಯಜಮಾನರಿಗೆ ಸೇವೆ ಮಾಡೋದ್ರಲ್ಲಿ ಸಂತೋಷ ಪಡ್ತಾನೆ. ಆ ರೀತಿಯಲ್ಲಿ ನಾವು ಯಾವಾಗಲೂ ಭಗವಂತನ ಸೇವೆಗೋಸ್ಕರ ನಾವು ಕಾಯ್ತಾ ಇದ್ದು ಭಗವಂತನ ಸೇವೆ ಮಾಡ್ತಾ ಇದ್ದಾಗ ಮಾತ್ರ ನಮಗೆ ನಿಜವಾದ ಸಂತೋಷ, ಸುಖ ಸಿಗತ್ತೆ ಅಂತ ತಿಳ್ಕೊಳ್ಳೋದೇ ನಮ್ಮ ಉದ್ದೇಶ. ಅದರಲ್ಲೂ ಮುಖ್ಯವಾಗಿ ನಮ್ಮ ಏನು ಹೇಳ್ತಾರೆ ಅಂದರೆ ಆಂಗ್ಲ ಭಾಷೆಯಲ್ಲಿ ಕಾನ್ಸ್ಟಿಟ್ಯೂಷನಲ್ ಪೊಸಿಷನ್ ಅಂತ ಹೇಳ್ತಾರೆ. ಅಂದರೆ ಧರ್ಮ ಏನಪ್ಪ ಅಂದರೆ ಸಕ್ಕರೆ ಧರ್ಮ ಏನು ಅಂತ ಕೇಳಿದ್ರೆ ಸಿಹಿ ಆಗಿರುತ್ತೆ ಸಕ್ಕರೆ ಅಂತ ಹೇಳ್ತೀವಿ. ಅದೇ ರೀತಿ ಮೆಣಸಿನ್ಕಾಯಿ ಧರ್ಮ ಏನಪ್ಪ ಅಂತ ಹೇಳಿದ್ರೆ ಅದು ಖಾರವಾಗಿರುತ್ತೆ. ಅದೇ ಮನುಷ್ಯನ ಧರ್ಮ ಏನಪ್ಪ ಅಂದರೆ ಭಗವಂತನ ಸೇವೆ ಮಾಡೋದು ಅಷ್ಟೇ, ಬೇರೆ ಏನೂ ಇಲ್ಲ. ಭಗವಂತನನ್ನು ಸೇವೆ ಮಾಡದೆ ನಾವು ಬೇರೆಯವ್ರಿಗೆ ನಾವು ಸೇವೆ ಮಾಡೋಕ್ಕೆ ಶುರು ಮಾಡಿದಾಗ ನಮಗೆ ತೊಂದರೆಗಳು, ಅನಾಹುತಗಳು, ನಂತರ ನೆಮ್ಮದಿಯನ್ನು ನಾವು ಕಳ್ಕೊಳ್ತೀವಿ. ಯಾವಾಗ ನಾವು ಭಗವಂತನ ಸೇವೆ ಮಾಡೋಕ್ಕೆ ಶುರು ಮಾಡ್ತೀವಿ ಅಂದರೆ ನಮ್ಮ ನಿಜವಾದ ಧರ್ಮ ಏನು ಅಂತ ನಮಗೆ ಅರ್ಥ ಆಗಿ ನಾನು ಮಾಡಬೇಕಾಗಿರ್ತಕ್ಕಂಥದ್ದು ಭಗವಂತನ ಸೇವೆ, ಅದೇ ನನ್ನ ನಿಜವಾದ ಧರ್ಮ ಅಂತ ಯಾರು ಅರ್ಥ ಮಾಡ್ಕೊಳ್ತಾರೆ ಅವರು ನಿಜವಾಗ್ಲೂ ಸಂತೋಷವಾಗಿರ್ತಾರೆ. ಇಲ್ಲದೆ ಹೋದರೆ ಅವರು ರಾಜ್ಯಕ್ಕೆ, ಸಮುದಾಯಕ್ಕೆ, ಸಂಸಾರಕ್ಕೆ ಹೀಗೆ ಏನೆಲ್ಲ ಇರ್ಬೋದು, ಇವರು ಇವ್ರಿಗೆ ಮಾಡಿದ್ರೆ ಒಳ್ಳೇದಾಗತ್ತೆ, ಅವ್ರಿಗೆ ಮಾಡಿದ್ರೆ ಒಳ್ಳೇದಾಗತ್ತೆ, ಈ ಪಾರ್ಟಿ ಬಂದರೆ ಚೆನ್ನಾಗಿರ್ತೀವಿ, ಆ ಪಾರ್ಟಿ ಬಂದರೆ ಚೆನ್ನಾಗಿರತ್ತೆ, ಈ ರೀತಿ ಲೆಕ್ಕಾಚಾರ ಹಾಕೋದ್ರಲ್ಲೇ ನಮ್ಮ ಆಯಸ್ಸನ್ನು ನಾವು ಕಳ್ಕೊಂಬಿಡ್ತೀವಿ. ಆದರೆ ನಿಜವಾದ ಧರ್ಮ, ಅದರಲ್ಲೂ ಸನಾತನ ಧರ್ಮ ಏನಂದರೆ ಶಾಶ್ವತವಾಗಿ ನಾವು ಭಗವಂತನ ನಿರಂತರ ಸೇವಕರು. ಆ ಕಾರಣಕ್ಕೆ ನಾವು ಭಗವಂತನನ್ನ ಸೇವೆಯನ್ನು ಮಾಡ್ತಾ ಇದ್ದರೆ ಮಾತ್ರ ನಮಗೆ ನಿಜವಾದ ಸಂತೋಷ ಸಿಗತ್ತೆ ಅಂತ ಹೇಳ್ತಾ ಈ ಭಾಗದಲ್ಲಿ ನಾನು ಈ ಶ್ಲೋಕಕ್ಕೆ ಅದರಲ್ಲೂ ಮುಖ್ಯವಾಗಿ ಯಾವ ರೀತಿ ಆದಿ, ಅಂತ್ಯ, ಮಧ್ಯ ಇದು ಯಾವುದನ್ನೂ ಕಾಣೋಕ್ಕೆ ಆಗದೇ ಇರತಕ್ಕಂಥ ಅರ್ಜುನನ ಸ್ಥಿತಿ ಮುಂದುವರಿದ ಭಾಗದಲ್ಲಿ ಏನನ್ನ ನೋಡ್ತಾನೆ, ನಂತರ ಅವನ ಅಭಿಪ್ರಾಯ ಏನಾಗತ್ತೆ, ನಂತರ ತನ್ನ ಅನಿಸಿಕೆಗಳನ್ನ ಯಾವ ರೀತಿ ವ್ಯಕ್ತಪಡಿಸ್ತಾನೆ ಅನ್ನೋದನ್ನ ನೋಡೋಣ. ಹರೇ ಕೃಷ್ಣ.